ಈ ಬ್ರೇಕ್ಫಾಸ್ಟ್ ಅನ್ನೋದಿದೆಯಲ್ಲ, ಕುಲಗೆಟ್ಟ ರಿಲೇಶನ್ಶಿಪ್ ಇರುತ್ತಲ್ಲ, ಇದು ಒಂದು ಬ್ರೇಕ್ಫಾಸ್ಟ್ನಲ್ಲೇ ಎಲ್ಲ ಸರಿ ಹೋಗುತ್ತೆ ಅನ್ನೋ ಇದಿದೆಯಲ್ಲ ವಾದ, ಇದು ಕೇವಲ ಸಿನಿಮಾ ನೋಡುವಾಗ ಇಂಟರ್ವಲ್ಸ್ ಅಂತ ಬರುತ್ತಲ್ಲ, ವಿರಾಮ ವಿರಾಮ ಅಷ್ಟೇ ಇದು. ಇದು ನಿಜವಾಗಿಯೂ ಒಂದು ಬೃಹನ್ ನಾಟಕ. ಈ ನಾಟಕದಿಂದ ಏನೂ ಪ್ರಯೋಜನ ಆಗಲ್ಲ. ಜನರಿಗೆ ಇವರ ನಾಟಕ ಬೇಕಾಗಿಲ್ಲ, ಅಭಿವೃದ್ಧಿ ಬೇಕಾಗಿದೆ, ಜನರ ಸಮಸ್ಯೆಗಳಿಗೆ ಪರಿಹಾರ ಬೇಕಾಗಿದೆ ಅನ್ನೋದು ನನ್ನ ವಾದ. ಕಾಂಗ್ರೆಸ್ಸು ಇವತ್ತು ಈ ದೇಶದಿಂದ ಕಣ್ಮರೆ ಆಗ್ತಕ್ಕಂಥ ದಿನಗಳು ಬಂದುಬಿಟ್ಟಿದೆ. ಆ ಕಾರಣದಿಂದ ಕಾಂಗ್ರೆಸ್ ಒಂದು ತೀರ್ಮಾನ ತೆಗೆದುಕೊಳ್ಳಲಿಕ್ಕೆ ಸಾಧ್ಯವೇ ಇಲ್ಲ. ಕಾಂಗ್ರೆಸ್ ಪಕ್ಷ ರಾಹುಲ್ ಅಂತ ಒಬ್ಬ ವಿವೇಕರಹಿತ ನಾಯಕನನ್ನು ಇಟ್ಕೊಂಡು ಈ ದೇಶವನ್ನು ಆಳಲಿಕ್ಕೆ ಸಾಧ್ಯ ಇದೆಯಾ? ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಸು ಈ ದೇಶದಲ್ಲಿ ಇನ್ನೊಂದು 2-3 ವರ್ಷದಲ್ಲಿ ಹುಡುಕಿದ್ರೂ ಕೂಡ ಸಿಗೋದಿಲ್ಲ. ಆದ್ದರಿಂದ ಹೈಕಮಾಂಡ್ ತೀರ್ಮಾನಕ್ಕೆ ಮಾನ್ಯ ಸಿದ್ದರಾಮಯ್ಯನವರು ಬಗ್ಗುತ್ತಾರೆ ಅನ್ನೋದು ಇದು ಸುಳ್ಳು ವಿಷಯ. ಇವತ್ತು ಎಚ್.ಸಿ. ಮಹದೇವಪ್ಪ ಅವರು ದಾವಣಗೆರೆಯಲ್ಲಿ ಹೇಳಿದ್ದಾರೆ, ಆ ರೀತಿಯ ಪ್ರಶ್ನೆಯೇ ಪಕ್ಷದ ಮುಂದೆ ಇಲ್ಲ, 5 ವರ್ಷಗಳ ಕಾಲ ಸಿದ್ದರಾಮಯ್ಯನವರು ಕಂಪ್ಲೀಟ್ ಮಾಡ್ತಾರೆ ಅನ್ನೋ ಮಾತನ್ನು ಅವರೇ ಹೇಳಿದ್ದಾರೆ. ಅಂದಮೇಲೆ ಇದಕ್ಕೆ ಹೈಕಮಾಂಡಿನ ಉತ್ತರ ಏನು? ಜನರಿಗೆ ಹೇಳಲಿ ಅವರು. ಕಾಂಗ್ರೆಸ್ಸೇ ಸತ್ತಿದೆ ಅಂತ ನಾವು ಹೇಳುವಾಗ ವಿಪಕ್ಷ ಸತ್ತಿದೆ ಅಂತ ಅವ್ರು ಹೇಳಿದ್ರೆ ಇದಕ್ಕೇನಾದರೂ ಅರ್ಥ ಇದೆಯಾ? ಆಮೇಲೆ ನಾನೇ ಕೇಳ್ತೇನೆ, 7 ಕೋಟಿ ಕದ್ದವನನ್ನು ಸಿಕ್ಕದ ಮೇಲೆ ನೀವು ಜೈಲಿಗೆ ಕಳಿಸಿದ್ದೀರಿ, ಹೋರಾಟವೂ ಮಾಡಲಿಲ್ಲ ಯಾರು, ಜೈಲಿಗೆ ಕಳಿಸಿದ್ದೀರಿ. ಅನೇಕ ಸಂದರ್ಭಗಳಲ್ಲಿ ಯಾರು ಕಳ್ಳತನ ಮಾಡ್ತಾರೆ, ಮೋಸ ಮಾಡ್ತಾರೆ, ವಂಚನೆ ಮಾಡ್ತಾರೆ, ಕಾನೂನು ಕ್ರಮ ಕೈಗೊಳ್ತೀರಿ. ಆದರೆ ಭಾರತೀಯ ಜನತಾ ಪಕ್ಷ ಹೋರಾಟ ಮಾಡಿ ಮುಖ್ಯಮಂತ್ರಿಗಳೇ ಕದ್ದ 14 ಸೈಟ್ಗಳನ್ನು ನಾವು ವಾಪಸ್ ಕೊಡಿಸಿದ್ದೀವಲ್ಲ, ನೀವು ಯಾರನ್ನ ಅರೆಸ್ಟ್ ಮಾಡಿದ್ದೀರಿ? ಯಾರ ವಿರುದ್ಧ ಕ್ರಮ ಜರುಗಿಸಿದ್ದೀರಿ ಹೇಳ್ರಿ ನೋಡೋಣ. 187 ಕೋಟಿ ನಿಗಮದಲ್ಲಿ ನೀವು ನುಂಗಿದ್ದು ನಾವು ಹಿಡ್ಕೊಟ್ಟಾಗ ಮಂತ್ರಿಯನ್ನ ರಾಜೀನಾಮೆ ಕೊಡಿಸಿದ್ರಿ. ನಾವು 187 ಕೋಟಿ ಕದ್ದಿಲ್ಲ, ಬರೀ 87 ಕೋಟಿ ಅಂತೇಳಿ ಒಪ್ಕೊಂಡಿದ್ದೀರಿ. ಇಷ್ಟು ಸತ್ಯ ನಿಮಗೆ ಗೊತ್ತಿದ್ರು ನಿಮಗೆ ಒಂದು ನ್ಯಾಯ, ಬೇರೆಯವ್ರಿಗೊಂದು ನ್ಯಾಯ ಇದೆಯಾ ರಾಜ್ಯದಲ್ಲಿ? ಹಾಗಿದ್ದ ಮೇಲೆ ಹೋರಾಟ ಮಾಡ್ತಾ ಇರ್ತಕ್ಕಂಥ ಪಕ್ಷದ ಬೆಲೆ ನೀವೇನು ಕೊಟ್ಟಿದ್ದೀರಿ? ಪ್ರಜಾಪ್ರಭುತ್ವಕ್ಕೆ ನಿಮ್ಮಲ್ಲಿ ಏನು ಬೆಲೆ ಇದೆ? ಸಂವಿಧಾನಕ್ಕೆ ನಿಮ್ಮಲ್ಲಿ ಏನು ಬೆಲೆ ಇದೆ? ಮಾತೆತ್ತಿದ್ರೆ ಸಂವಿಧಾನ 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 ಅಂತಿರಲ್ಲ, ಎಲ್ಲಿ ಕೊಟ್ಟಿದ್ದೀರಿ ನೀವು ಬೆಲೆ? ನೀವು ಆ ರೀತಿ ಕಾನೂನು ಕ್ರಮ ಜರುಗಿಸೋದೇ ಆದ್ರೆ ಮೊದಲು ಮುಖ್ಯಮಂತ್ರಿ ಅರೆಸ್ಟ್ ಆಗಬೇಕಾಗಿತ್ತು, ಈ ಇಷ್ಟೊತ್ತಿಗೆ ಜೈಲಲ್ಲಿ ಇರಬೇಕಾಗಿತ್ತು.